ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಸರ್, ಹೇಳಿ.
ಸರ್, ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಪಿಕಪ್ ಅಲ್ಲ, ಮ್ಯಾಕ್ಸ್ ಅದು.
ಮ್ಯಾಕ್ಸಿ ಟ್ರಕ್?
ಹಾಂ, ಮ್ಯಾಕ್ಸ್ ಟ್ರಕ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹದಿನೆಂಟು.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
Sir, single owner.
Documents running ಇದೆ ಗಾಡಿದು?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಣ್ಣ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, ಅದೀಗ ಒಂದು ತೊಂಬತ್ತೈದೇನೋ ಓಡಿದೆ, ತೊಂಬತ್ತೈದು, ಒಂದು ಲಕ್ಷ ಓಡಿ.
ತೊಂಬತ್ತೈದು ಹೊಡೈತೆ.
ಹಾಂ, ಒಂದು ಲಕ್ಷ ಓಡೈತೆ.
ಇಂಜಿನ್ ಕಂಡೀಷನ್ ಗಾಡಿದು?
ಸರ್, ಎಲ್ಲ ಚೆನ್ನಾಗಿದೆ. ಇಂಜಿನ್ ಕಂಡೀಷನ್ನು, ಟೈರು ನಾಲ್ಕು ಒರಿಜಿನಲ್ ಟೈರ್ ಇದಾವೆ.
ಹ್ಮ್
ಹ್ಮ್ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ.
ಹಿಂದ್ಗಡೆ ಬಾಡಿ ಚೆನ್ನಾಗಿದೆಯಾ?
ಹ್ಞೂ ಸರ್, ಎಲ್ಲ ಬಾಡಿ ಎಲ್ಲ ಚೆನ್ನಾಗೈತೆ. ಅಲ್ಲ, ಅಲ್ಲಲ್ಲಿ ಸಣ್ಣ ಪುಟ್ಟ ಇವಾಗ ಮಾಡ್ಲು ಹೋಗಿತ್ತು, ಹದಿನೆಂಟರ ಮಾಡ್ಲು. ಸ್ವಲ್ಪ ಅಲ್ಲಿ ಅಲ್ಲೇ ಮ- ಮೊನ್ನೆ ಇದು ಬಂಪರ್ ಕಿತ್ಕೊಂಡು ಹೋಗಿತ್ತು.
ಹಾಂ ಹಾಂ
ಬಂಪರ್ ಕಿತ್ಕೊಂಡು ಹೋದಾಗ ಒಂದ್ ಸ್ವಲ್ಪ ವೆಲ್ಡಿಂಗ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಇದಾವೆ ಕಲೆ. ಇವಾಗ ಎಫ್ ಸಿ ಇದೆ ಸರ್, ಅದನ್ನೆಲ್ಲ ಪೇಂಟ್ ಎಲ್ಲ ಮಾಡಿಸ್ಕೊಡ್ತೀನಿ ಟಿಂಕರಿಂಗ್.
ಹ್ಮ್. ಹೌದಾ?
ಹೌದು sir.
Extra fitting music player ಹತ್ರ ಏನು ಹಾಕ್ಸಿಲ್ಲ?
ಹಾಂ ಸರ್, ಸಿಸ್ಟಮ್ ಐತೆ ಒಳಗಡೆ.
ಸಿಸ್ಟಮ್ ಇದೆಯಾ?
ಹ್ಞೂ ಸರ್, ಸಿಸ್ಟಮ್ ಇದೆ.
ಲೊಕೇಶನ್ ಗಾಡಿ ಇರೋದು?
ಸರ್, ಚಿತ್ರದುರ್ಗ, ಚಳ್ಳಕೆರೆ ತಾಲೂಕು.
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು ನಾಲ್ಕು ಎಂಬತ್ತು ಹೇಳ್ತಾ ಇದ್ದೀವಿ.
ಹ್ಮ್
ಹ್ಞೂ, ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್.
ನಾಲ್ಕು ಎಂಬತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ನೀವು?
ಏನು ಸರ್, ಒಂದು ಹತ್ತು ಸಾವಿರ ಕಮ್ಮಿ ಮಾಡ್ಕೊಂತೀನಿ ಅಷ್ಟೇ, ಅದ್ರ ಮೇಲೆ ಆಗಲ್ಲ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು ಸರ್.
ಚಳ್ಳಕೆರೆನಾ?
ಹ್ಞೂ ಸರ್, ಚಳ್ಳಕೆರೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.